ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪಾರ್ಟ್ನರಿಂದ ನೆಕ್ಸ್ಟ್ 24 ಅವರ್ಸ್ ಫೀಲಿಂಗ್ಸ್ ಏನಿರುತ್ತೆ ಅಂತ. ಇದೊಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾರು ಬೇಕಾದ್ರೂ ನೋಡ್ಬೋದು, ಯಾವಾಗ ಬೇಕಾದ್ರೂ ನೋಡ್ಬೋದು. ನೀವು ಯಾವಾಗ ನೋಡ್ರು ನಿಮಗಿದು ರೆಸೊನೇಟ್ ಆಗುತ್ತೆ, ಓಕೆನಾ? ಸೊ ನಿಮ್ಮ ಪಾರ್ಟ್ನರ್ ಎನರ್ಜಿ ಪುಲ್ ಮಾಡುವಾಗ ನಿಮ್ಮ ಪಾರ್ಟ್ನರ್ ಬಗ್ಗೆ ಥಿಂಕ್ ಮಾಡಿ, ನಿಮ್ಮ ಕರೆಂಟ್ ಸಿಚುಯೇಷನ್ ಬಗ್ಗೆ ಥಿಂಕ್ ಮಾಡಿ, ಒಂದು ಡೀಪ್ ರೀಡಿಂಗ್ ತೊಗೊಳ್ಳಿ. ಆಲ್ಸೋ ನಿಮಗೆ ಏನಾದ್ರು ಪೇಯ್ಡ್ ರೀಡಿಂಗ್ ತೊಗೊಳ್ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಚೆಕ್ ಮಾಡ್ಬೋದು. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡೋದಕ್ಕೆ ಬರಲ್ಲ ಅಂತಂದರೆ 6361742931 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದ್ಸತಿ ಹೇಳ್ತೀನಿ, 6361742931 ಈ ನಂಬರು ಕಾಂಟ್ಯಾಕ್ಟ್ ಮಾಡಿ ಫಾರ್ the personal reading, ಓಕೆನಾ? ಸೊ let's check ಅವರ ಒಂದು ಕರೆಂಟ್ ಫೀಲಿಂಗ್ಸ್ ಏನಿದೆ, ಇವಾಗ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, what is their current feelings right now? Okay, so ಅವರ ಒಂದು ಯೋಚನೆ ಏನಿದೆ ಈ ರಿಲೇಶನ್ಶಿಪ್ ಬಗ್ಗೆ, ಇಲ್ಲ ಅಂತಂದರೆ ನನ್ನ ವ್ಯೂವರ್ಸ್ ಬಗ್ಗೆ ಅವರ ಒಂದು ಥಾಟ್ಸ್ ಏನಿದೆ? ನೈಸ್. ಸೊ ಏನು ಹಿಡನ್ ಇಮೋಷನ್ಸ್ ಇದೆ, ಏನು ಅವರು ತೋರಿಸ್ಕೊಳ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಅವರೊಂದು ಹಿಡನ್ ಇಮೋಷನ್ಸ್ ಏನಿದೆ? ವಾವ್. ಸೊ ಅವರ ಒಂದು ಇಂಟೆನ್ಷನ್ ಏನು ಈ ಒಂದು ಫೀಲಿಂಗ್ಸ್ ಬಗ್ಗೆ, ಅವರ ಒಂದು ಹಿಡನ್ ಇಮೋಷನ್ಸ್ ಅಥವಾ ಅವ್ರದ್ದು ಏನಿದೆ ಫೀಲಿಂಗ್ಸ್ ಅವ್ರಿಗೆ, ಇದ್ರ ಬಗ್ಗೆ ಇಂಟೆನ್ಷನ್ ಏನು, what is plan? Okay, nice cards. So ಒಂದು ಔಟ್ಕಮ್ ಏನಾಗುತ್ತೆ ನೆಕ್ಸ್ಟ್ 24 ಅವರ್ಸ್ ಈ ಒಂದು ಥಾಟ್ಸ್ ಬಗ್ಗೆ ಅಥವಾ ಈ ಒಂದು ಸಿಚುಯೇಷನ್ ಬಗ್ಗೆ ಅವರಿಂದ ಔಟ್ಕಮ್ ಏನಾಗಿರುತ್ತೆ? ಓಕೆ, ಸೊ ಗೈಸ್, ಇಲ್ಲಿ ನಾನು ನೋಡೋದಾದ್ರೆ ನಿಮ್ಮ ಪರ್ಸನ್ ತುಂಬಾನೇ ಅಬಂಡೆಂಟ್ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ, ತುಂಬ ಏನೋ ಪಾಸಿಟಿವ್ ಫೀಲ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ I guess ತುಂಬ ಒಂದು ಮೇಜರ್ಲಿ ಸಿಚುಯೇಷನ್ ಇಲ್ಲಿ ನಡೀತಾ ಇದೆ ನನ್ನ ಪ್ರಕಾರ ನೋಡೋದಾದ್ರೆ. It's not about something ದಿನ ಏನು ನೀವು ದಿನ ಜಗಳ ಆಡ್ತೀರೋ ಅದ್ರ ಬಗ್ಗೆ ಎಲ್ಲ, ಇದೊಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಆಗಿರ್ಬೋದು ಅಥವಾ ಒಂದು ಸೀರಿಯಸ್ ಡಿಸಿಷನ್ ಮಾಡೋದ್ರ ಬಗ್ಗೆ ಆಗಿರ್ಬೋದು. ಇದು ತುಂಬ ಇಲ್ಲಿ ನಡೀತಾ ಇದೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಲೈಕ್ ನಿಮ್ಮ ಬಗ್ಗೆ ನೆಕ್ಸ್ಟ್ 24 ಅವರ್ಸಲ್ಲಿ ಒಂದು ತುಂಬಾ ಒಂದು ಸೀರಿಯಸ್ ಆಗಿ ಥಿಂಕ್ ಮಾಡ್ತಾರೆ, ಒಂದು ಟ್ರೆಡಿಷ್ನಲ್ ಆಗಿ ಥಿಂಕ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಇರುವಂಥ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಒಂದು ನಿಮಗೆ ಒಂದು ಕಮಿಟ್ಮೆಂಟ್, ನಿಮ್ಮ ಮೇಲಿರೋ ಅವ್ರ ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಅವ್ರು ಹೇಳಿಲ್ಲ ಅಂದ್ರೂ ಕೂಡ ನಿಮಗೆ ಒಂದು ಕಮಿಟ್ಮೆಂಟ್ ಕೊಡಬೇಕು ಅನ್ನೋದೊಂದು ಅವರಿಗೆ ಫೀಲಿಂಗ್ಸ್ ಇರುತ್ತೆ. ಆ್ಯಂಡ್ ತುಂಬ ವ್ಯಾಲ್ಯೂ ಕೊಡ್ತಾರೆ ನಿಮ್ಗೆ ಇಲ್ಲಿ ಅಂತ ಅನ್ನಿಸ್ತದೆ ಇನ್ನು ನೆಕ್ಸ್ಟ್ 24 ಅವರ್ಸಲ್ಲಿ, ಸ್ಪೆಷಲಿ ನೆಕ್ಸ್ಟ್ 24 ಅವರ್ಸ್. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಸೊಸೈಟಿ ಎಕ್ಸ್ಪೆಕ್ಟೇಷನ್ಸ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನಿಮ್ಮ ಮತ್ತು ಅವರ ಮಧ್ಯೆ ಇರುವಂಥ ಒಂದು ಏನೋ ಕಲ್ಚರಲ್ ಡಿಫ್ರೆನ್ಸಸ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ತುಂಬ ಥಿಂಕ್ ಮಾಡ್ತಾರೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆ ಸುಮ್ಮನೆ ಅರ್ಜೆಂಟ್ ಮಾಡೋದಕ್ಕಿಂತ ತುಂಬ ಪೇಷಂಟ್ ಆಗಿ ವೇಟ್ ಮಾಡ್ತಾರೆ ಅಂತ ನನಗಿಲ್ಲಿ ಅನ್ನಿಸ್ತದೆ. ಆ್ಯಂಡ್ ಆಲ್ಸೋ ನಿಮ್ಮಿಂದ ಏನೋ ಒಂದು ಕಲಿತಾ ಇದ್ದಾರೆ. ಆ್ಯಂಡ್ ಅವರು ಕೂಡ, ನೀವು ಕೂಡ ಅವರಿಂದ ಏನೋ ಒಂದು ಕಲಿತೀರಾ, ಇಲ್ಲ ನೀವು ಅವ್ರಿಗೆ ಏನೋ ಒಂದು ಗೈಡೆನ್ಸ್ ಕೊಡ್ತಿದ್ದೀರಾ ಅನ್ನೋದೊಂದು ಅವರ ಮೈಂಡ್ ಸೆಟ್ಟಲ್ಲಿ ಅದು ತುಂಬಾನೇ ಅವ್ರಿಗೆ ಫೀಲಿಂಗ್ಸ್ ಇದೆ. Yes, I am learning from something from this person. ನನಗೆ ಇವರಿಂದ ಸಾಕಷ್ಟು ಕಲ್ತಿದ್ದೀನಿ, ಇವರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ನನ್ನ ಜೀವನದಲ್ಲಿ. ಈ ನನ್ನ ಪಾರ್ಟ್ನರ್ ನನಗೆ ಬಂದಾಗಿಂದ ನನ್ನ ಲೈಫಲ್ಲಿ ತುಂಬ ಪಾಸಿಟಿವಿಟಿ ಆಗಿದೆ. ಆ್ಯಂಡ್ ಆಲ್ಸೋ ನಾನು ಇವ್ರನ್ನ ಮದುವೆ ಆಗೋಕ್ಕೆ ಇಷ್ಟಪಡ್ತೀನಿ, ಬಟ್ ಅದರಲ್ಲಿ ಸೊಸೈಟಿ ಅಕ್ಸೆಪ್ಟ್ ಮಾಡುತ್ತಾ, ನಮ್ಮ ಮತ್ತು ಅವರ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡ್ಸ್ ಏನಿದೆ ಅದು ಸೇಮ್ ಇದೆಯಾ ಇಲ್ಲ ಡಿಫ್ರೆನ್ಸ್ ಇದೆಯಾ, ಒಬ್ರಿಗೊಬ್ರು ಹೊಂದ್ಕೊಳ್ತಿದ್ವಾ, ಅವ್ರು ನಮ್ಮ ಫ್ಯಾಮಿಲಿಗೆ ಬಂದರೆ ಹೊಂದ್ಕೊಳ್ತಾರ, ಈ ರೀತಿ ಎಲ್ಲ ನಿಮ್ಮ ಪರ್ಸನ್ಗೆ ಒಂದು ನೆಕ್ಸ್ಟ್ 24 ಅವರ್ಸಲ್ಲಿ ಇದು ತುಂಬ ಫೀಲ್ ಆಗುತ್ತೆ. ಓಕೆ, ನಾನು ನಿಮ್ಮ ಬಗ್ಗೆ ಸ್ಪೆಷಲಿ ಅಬೌಟ್ your marriage, ನಿಮ್ಮ ಒಂದು ಮದುವೆ ಬಗ್ಗೆ ತುಂಬ ಒಂದೊಂದು ಫೀಲಿಂಗ್ಸ್ ಬರುತ್ತೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಿಗೆ ಹೇಗೆ ವರ್ಕ್ ಮಾಡಬೇಕು ನಿಮ್ಮ ಜೊತೆ, ಆ್ಯಂಡ್ ಏನಾದ್ರು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಬೇಕಾ, ಇಲ್ಲ ಈ ರಿಲೇಷನ್ಶಿಪ್ನ ಹೀಗೆ ತೊಗೊಂಡು ಹೋಗ್ಬೇಕಾ ಅನ್ನೋದನ್ನು ತುಂಬ ಯೋಚನೆ ಮಾಡ್ತಾರೆ. ಓಕೆನಾ, ನೆಕ್ಸ್ಟ್ ಲೈಕ್ ಅವರ ಮೈಂಡ್ ಸೆಟ್ಟಲ್ಲಿ ಅದು ಬರುತ್ತೆ. ಈ ಒಂದು ಫೀಲಿಂಗ್ಸ್ ಏನು ನೋಡಿದ್ರೆ ಅವರ ಮೈಂಡ್ ಸೆಟ್ಟಲ್ಲಿ ಕೂಡ ಅದಿದೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಾನು ಹೇಗೆ ನನ್ನ ಮುಂದುವರಿಸ್ಕೊಂಡು ಹೋಗ್ಬೋದು, ಒಬ್ರಿಗೊಬ್ರು ಸಾಥ್ ಕೊಡಬೇಕು, ನಾನು ಅವ್ರಿಗೆ ಎಫರ್ಟ್ ಹಾಕಬೇಕು, ಅವರು ನನಗೆ ಎಫರ್ಟ್ ಹಾಕಬೇಕು. ಎಲ್ಲೋ ಒಂದು ಕಡೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಪೊಟೆನ್ಷಿಯಲ್ನ ತುಂಬ ನೋಡ್ತಾ ಇದ್ದಾರೆ, ನಿಮ್ಮ ಜೊತೆ ಅದೊಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ನ ವರ್ಕ್ ಮಾಡೋದಕ್ಕೆ ತುಂಬ ಇಲ್ಲಿ ಅವ್ರು ಇಷ್ಟಪಡ್ತಿದ್ದಾರೆ. ಲೈಕ್ ಸುಮ್ಮನೆ ಒಂದು ಎಮೋಷ್ನಲಿ ಇಬ್ಬರು ಒಬ್ರಿಗೊಬ್ರು ಡಿಪೆಂಡ್ ಆಗೋದಕ್ಕಿಂತ ಜಾಸ್ತಿ ಇಬ್ರು ಕೂಡ ವರ್ಕ್ ಮಾಡಿ ಇದನ್ನ ಎಲ್ಲ ಸಾರ್ಟ್ ಔಟ್ ಮಾಡ್ಕೊಳ್ಳೋಣ, ಇದು ಈ ರಿಲೇಷನ್ಶಿಪ್ ಮೇಲೆ ವರ್ಕ್ ಮಾಡೋಣ ಅನ್ನೋದು ಅವ್ರಿಗೆ ತುಂಬಾನೇ ಇದೆ. ಅಕಸ್ಮಾತ್ ಏನಾದ್ರು ನೀವೇನಾದ್ರು ಡಿಸ್ಟೆನ್ಸಲ್ಲಿದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನಾರು ಆಗಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ಒಂದು ಕಮ್ಯುನಿಕೇಟ್ ಮಾಡೋಕ್ಕೆ ಮತ್ತು ನಿಮ್ಮ ಜೊತೆ ಕೋಆಪರೇಟ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ ಈ ಪರ್ಸನ್. ನಿಮ್ಮ ಜೊತೆ ಮಾತಾಡಬೇಕು, ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗಬೇಕು ಅಂತ. ಆ್ಯಂಡ್ ಆಲ್ಸೋ ಇದೊಂದು ನಿಮ್ಮ ಇಬ್ಬರು ರಿಲೇಷನ್ಶಿಪ್ನ ಒಂದು ಟೀಮ್ ಆಗಿ ನೋಡ್ತಾ ಇದ್ದಾರೆ. ನೀವು ಮತ್ತು ಅವ್ರು ಏನಿದ್ದೀರಲ್ಲ ಒಬ್ರನ್ನೊಬ್ರು ಟೀಮ್ ಆಗಿ ನೋಡ್ತಾ ಇದ್ದಾರೆ ಅವರು. It's not like ನೀವೇ ಸಪ್ರೇಟ್ ಪರ್ಸನ್, ಬರೀ ನಾನು ಹಾಕ್ಬೇಕಾ ನೀನು ಹಾಕ್ಬೇಕಾ ಎಫರ್ಟ್ ಯಾಕೆ, ಆ ಥರ ಎಲ್ಲ ಇಲ್ಲ. ಇಬ್ರೂ ವರ್ಕ್ ಮಾಡಬೇಕು. ನಾವು ಒಂದು ಟೀಮ್ ಅಂತ ಬಂದಾಗ ಆ ಟೀಮ್ ಮೆಂಬರ್ಸ್ ಎಲ್ಲ ಸೇರಿ ವರ್ಕ್ ಮಾಡಿದ್ರೇ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದು. ಅದೇ ರೀತಿ ನಿಮ್ಮ ಪರ್ಸನ್ ಕೂಡ ನಿಮ್ಮಿಬ್ಬರನ್ನ ಒಂದು ಟೀಮ್ ಆಗಿ ನೋಡ್ತಾ ಇದ್ದಾರೆ. ಆ್ಯಂಡ್ ಅವರ ಹಿಡನ್ ಎಮೋಷನ್ಸಲ್ಲಿ ಏನಿದೆ ಅಂತ ಅಂದರೆ, ಅವ್ರು ಏನು ಅನ್ಕೊಳ್ತಾ ಇದಾರಲ್ವಾ ಅದು ಅವರು ಆಚೆ ಹಾಕ್ತಾ ಇಲ್ಲ. ಅವ್ರಿಗೆ ನಿಮಗೋಸ್ಕರ ಎಮೋಷನ್ಸ್ ತುಂಬ ಓವರ್ಫ್ಲೋ ಆಗ್ತಿದೆ, ಅತಿಯಾದ ಪ್ರೀತಿ ಇದೆ ಅವ್ರಿಗೆ ನಿಮ್ಮ ಮೇಲೆ, ಒಂದು ಅತಿಯಾದ ಕಾಳಜಿ ಇದೆ, ತುಂಬ ಡೀಪ್ ಫೀಲಿಂಗ್ಸ್ ಇದೆ, ತುಂಬ ಒಂದು ಲವ್ ಇದೆ. ಆ್ಯಂಡ್ ಎಮೋಷ್ನಲಿ ತುಂಬ ಒಂದು ರಿಲೀವಲ್ ಆಗ್ತಾ ಇದ್ದಾರೆ. ಬಟ್ ಅವ್ರು ಅದನ್ನ ತೋರಿಸ್ತಾ ಇಲ್ಲ, ಅದನ್ನೆಲ್ಲ ಸೀಕ್ರೆಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಎಮೋಷ್ನಲ್ ಅವೇಕ್ನಿಂಗ್ ಆಗ್ತಾ ಇದೆ. ನೀವು ಸ್ಪಿರಿಚುವಲ್ ಅವೇಕ್ನಿಂಗ್ ಕೇಳಿರ್ತೀರಾ, ಬಟ್ ಎಮೋಷ್ನಲಿ ಅವೇಕ್ನಿಂಗ್ ನಿಮಗೆ ಅದು ಗೊತ್ತಿರಲ್ಲ. ಬಟ್ ಇವಾಗ ಎಮೋಷ್ನಲ್ ಅವೇಕ್ನಿಂಗ್ ಅಂತ ಬಂದಾಗ ಅವರ ಮನಸ್ಸಲ್ಲಿ ಅದೊಂದು ಫೀಲಿಂಗ್ನ ಲೈಕ್ ಇವಾಗ ಕೆಲವೊಬ್ರು ಇಷ್ಟು ದಿನ ತುಂಬ ರೂಢಾಗಿದ್ರೆ ಇತ್ತೀಚೆಗೆ ಬೇರೆಯವರ ನೋವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲ ಬೇರೆಯವ್ರಿಗೆ ನೋವಿಗೆ ನೀವು ಸ್ಪಂದಿಸೋದಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ. ನಿಮ್ಮ ಮನಸ್ಸಲ್ಲಿ ಏನೋ ಒಂಥರ ಬೇಜಾರು, ಇಲ್ಲ ಫೀಲಿಂಗ್ಸ್ ಬರೋದು, ಮಾತು ಮಾತಿಗೆ ಅಳು ಬರೋದು. ಸೊ ಈ ರೀತಿ ನಿಮ್ಮ ಪರ್ಸನ್ಗೆ ಇಲ್ಲಿ ಆಗ್ತಾ ಇದೆ, ಅದು ನಿಮಗೋಸ್ಕರ, ಓಕೆನಾ? ಸೊ ಅದು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಎಲ್ಲೊಂದು ಕಡೆ ಅವ್ರು ರೆಡಿ ಇಲ್ಲ, ಓಕೆನಾ? ಸೊ ಎಲ್ಲೊಂದು ಕಡೆ ನಿಮ್ಮ ಒಂದು ನ್ಯೂ ಬಿಗಿನಿಂಗ್, ಅಕಸ್ಮಾತ್ ನೀವು ನೋ ಕಾಂಟ್ಯಾಕ್ಟ್ ಅಲ್ಲಿದ್ರೆ ನಿಮ್ಮ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ನ್ಯೂ ಎಮೋಷ್ನಲ್ ಬಿಗಿನಿಂಗ್ಗೆ ತುಂಬ ಪೊಟೆನ್ಷಿಯಲ್ ಇದೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ತುಂಬ ಎಮೋಷನ್ಸ್ನ ಹೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್, ಓಕೆನಾ? ಅವರ ಇಂಟೆನ್ಷನ್ ಈ ರಿಲೇಷನ್ಶಿಪ್ಪಲ್ಲಿ ಏನು ಅಂತಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವುದೂ ತಲೆ ಬಿಸಿ ಇಲ್ದಲೆ ಒಂದು ನೀಟಾಗಿ ಮುಂದುವರಿಸ್ಕೊಂಡು ಹೋಗೋದು, ಓಕೆನಾ? ಪ್ಲ್ಯಾನ್ ಮಾಡಲಿ, ಪ್ಲ್ಯಾನ್ ಇಲ್ದಲ್ಲೇ ಇರಲಿ, ಒಟ್ನಲ್ಲಿ ಈ ರಿಲೇಷನ್ಶಿಪ್ನ ನಾನು ಕಂಟಿನ್ಯೂ ಮಾಡಬೇಕು. ನೀವು ಇದೇ ರೀತಿ ಮುಂದುವರಿಸ್ಕೊಳ್ಬೇಕು ಅಂತ ಏನಿಲ್ಲ, ಅಥವಾ ಮುಂದುವರಿಸ್ತಲೇ ಹಾಗೆ ಇರಬೇಕು ಅಂತಲೂ ಏನಿಲ್ಲ. ಒಟ್ನಲ್ಲಿ this person wants to move forward with you. ನಿಮ್ಮ ಜೊತೆ ಎಲ್ಲ ರಿಸ್ಕ್ನ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ, ಎಲ್ಲದನ್ನೂ ಅವರು ಎಂಬ್ರೇಸ್ ಮಾಡೋದಕ್ಕೆ ರೆಡಿ ಇದ್ದಾರೆ ಅಂತ ನನಗಿಲ್ಲಿ ಅನ್ನಿಸ್ತದೆ. ಎಲ್ಲೊಂದು ಕಡೆ ನಿಮ್ಮ ಜೊತೆ ಒಂದು ಫ್ರೆಶ್ ಸ್ಟಾರ್ಟ್ ಮಾಡಬೇಕು, ಒಂದು ರಿಲೇಷನ್ಶಿಪ್ನ ಒಂದು ಎಕ್ಸೈಟ್ಮೆಂಟಲ್ಲಿ ಅಪ್ರೋಚ್ ಮಾಡಬೇಕು, ಒಂದು ಓಪನ್ ಹಾರ್ಟಿಂದ ಅಪ್ರೋಚ್ ಮಾಡಬೇಕು, ಯಾವುದೇ ರೀತಿಯಾದ ಓವರ್ ಥಿಂಕಿಂಗ್ ಬೇಡ ಅಂತ ಅವ್ರಿಗೆ ಇಲ್ಲಿ ಅನ್ನಿಸ್ತದೆ ಸಿಕ್ಕಾಪಟ್ಟೆ. ಆ್ಯಂಡ್ ನೆಕ್ಸ್ಟ್ ಔಟ್ಕಮ್ ಏನು ಅಂತ ನೋಡೋದಾದರೆ, ಎಲ್ಲೋ ಒಂದು ಕಡೆ ರೀಕನೆಕ್ಟ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾರೆ ನೆಕ್ಸ್ಟ್ 24 ಅವರ್ಸಲ್ಲಿ. ಅವರ ಒಂದು ನಾಸ್ಟಾಲ್ಜಿಯಾ ಅಂತಂದರೆ ಒಂದು ಹಳೆ ನೆನಪುಗಳಾಗಿರ್ಬೋದು, ಹಳೆ ಒಂದು ಮೆಮೊರೀಸ್ಗಳಾಗಿರ್ಬೋದು, ಅವ್ರಿಗೆ ತುಂಬಾ ಹಿಟ್ಟಾಗುತ್ತೆ ನೆಕ್ಸ್ಟ್ 24 ಅವರ್ಸಲ್ಲಿ. ಸೊ ಎಲ್ಲೊಂದು ಕಡೆ ಅವ್ರು ನಿಮ್ಮ ಜೊತೆ ರೀಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಸೊ ನಿಮ್ಮ person almost there is a chance ನಿಮಗೆ ರೀಚ್ ಔಟ್ ಆಗ್ಬೋದು. ಅವರ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಅಥವಾ ಅವರ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡೋ ಸಾಧ್ಯತೆ ಸಿಕ್ಕಾಪಟ್ಟಿದೆ. ಎಲ್ಲೊಂದು ಕಡೆ ಸ್ವಲ್ಪ ನಿಮ್ಮ ಜೊತೆ ಒಂದು ಸೆಂಟಿಮೆಂಟ್ ಆಗಿ ಮಾತಾಡೋದು ಅಥವಾ ಒಂದು ದುಃಖದಿಂದ ಮಾತಾಡೋದು, ಒಂದು ಎಮೋಷ್ನಲಿ ಮಾತಾಡೋದು ತುಂಬ ಇಲ್ಲಿ ಕಾಣಿಸ್ತದೆ. ಎಮೋಷ್ನಲಿ ರೀಕನೆಕ್ಟ್ ಆಗ್ತಾರೆ ಅಥವಾ ಎಲ್ಲೊಂದು ಕಡೆ ನಿಮಗೆ ಗಿಫ್ಟ್ ಮಾಡೋದು, ಅಕಸ್ಮಾತ್ ನೀವಿಬ್ರು ಕಾಂಟ್ಯಾಕ್ಟಲ್ಲಿದ್ದರೆ ನಿಮ್ಮ ಪರ್ಸನ್ ಕಡೆಯಿಂದ ಏನಾದ್ರು ಒಂದು ಗಿಫ್ಟ್ ಕೂಡ ಸಿಗ್ಬೋದು. ಆ್ಯಂಡ್ ಸ್ವಲ್ಪ ಒಂದು ಕೈಂಡ್ನೆಸ್ ನಿಮಗೆ ಫೀಲ್ ಆಗುತ್ತೆ. ಅಕಸ್ಮಾತ್ ನೀವಿಬ್ರು ತುಂಬ ಮಾತಾಡಿಲ್ಲ, ತುಂಬ ದಿವಸ ಆಯಿತು ಮಾತಾಡಿ ಅನ್ನೋದಾದರೆ ಎಲ್ಲೊಂದು ಕಡೆ ಒಂದು ಒಳ್ಳೆ ಸಂದರ್ಭ, ಒಳ್ಳೆ ಸಮಯ ನಿಮಗೆ ಇದು ಸಿಕ್ಕಿದೆ. ರೀಕನೆಕ್ಟ್ ನನಗಿಲ್ಲಿ ತುಂಬ ಕಾಣಿಸ್ತದೆ. ಸೊ ಓವರ್ ಆಲ್ ನೋಡೋದಾದರೆ ಈ ಒಂದು ಸಿಗ್ನಿಫಿಕೆಂಟ್ ಪರ್ಸನ್ ಏನಿದಾರಲ್ಲ ನಿಮ್ಮ ಲೈಫಲ್ಲಿ, ನಿಮ್ಮ ಒಂದು ಈ ಕನೆಕ್ಷನ್ ಮೇಲೆ ತುಂಬ ವರ್ಕ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಅವರಿಗೆ ತುಂಬ ಒಂದು ಸ್ಟ್ರಾಂಗ್ ಎಮೋಷನ್ಸ್ ಇದೆ ನಿಮ್ಮ ಮೇಲೆ, ಬಟ್ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ರೆಡಿ ಇಲ್ಲ. ಅವರ ಒಂದು ಇಂಟೆನ್ಷನ್ ಏನು ಅಂತ ಅಂದರೆ, ನಿಮ್ಮ ಜೊತೆ ಎಲ್ಲದನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗಬೇಕು, ಯಾವುದನ್ನು ಸ್ಟಾಪ್ ಮಾಡಬಾರ್ದು, ಯಾವುದನ್ನು ಡಿಲೇ ಮಾಡಬಾರ್ದು. ಸೊ ನೆಕ್ಸ್ಟ್ 24 ಅವರ್ಸಲ್ಲಿ ಅವರಿಗೆ ನಿಮ್ಮ ಜೊತೆ ಒಂದು ಸೆಂಟಿಮೆಂಟಲ್ ಮೊಮೆಂಟ್ ಅಥವಾ ಒಂದು ದುಃಖ ಭರಿತ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೋದು. ಎಲ್ಲೋ ಒಂದು ಕಡೆ ಹಳೆದೆಲ್ಲ ನೆನಪಾಗೋದು ಅವರ ಜೊತೆ, ಆ್ಯಂಡ್ ಎಲ್ಲೋ ಒಂದು ಕಡೆ ಮತ್ತೆ ರೀಕನೆಕ್ಟ್ ಆಗೋದು, ಹಳೇದನ್ನೆಲ್ಲ ನೆನಪಿಸ್ಕೊಂಡು ರೀಕನೆಕ್ಟ್ ಆಗೋದು ಆಗೋ ಸಾಧ್ಯತೆ ಸಿಕ್ಕಾಬಟ್ಟೆ ಇದೆ. ಸೊ ಓಕೆನಾ, I guess ನಿಮಗೆ ಈ ರೀಡಿಂಗ್ ತುಂಬ ಶಾರ್ಟ್ ಆಗಿತ್ತು, ಬಟ್ ತುಂಬ ಡೀಟೇಲ್ ಆಗಿ ಹೇಳಿದ್ದೀನಿ. ತುಂಬ ಬೇಗ ಹೇಳಿದ್ರು ಕೂಡ ತುಂಬ ಡೀಟೇಲ್ ಆಗಿ ಹೇಳಿದ್ದೀನಿ. ಇದೇ ರೀತಿ ಫಾಸ್ಟ್ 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 ರೀಡಿಂಗ್ಸ್ ಬೇಕು, ಈ ಇನ್ ಡೆಪ್ತ್ ಫಾಸ್ಟ್ ರೀಡಿಂಗ್ಸ್ ಬೇಕು ಅನ್ನೋದಾದರೆ ದಯವಿಟ್ಟು ನನಗೆ 333ನ ಕಮೆಂಟ್ ಮಾಡಿ ತಿಳಿಸಿ. ಎಸ್ ಮೇಡಮ್, ಈ ರೀಡಿಂಗ್ ತುಂಬ ಚೆನ್ನಾಗಿತ್ತು, ನಮಗೆ ಈ ರೀತಿ ಮತ್ತೆ ರೀಡಿಂಗ್ಸ್ ಬೇಕು ಅಂತ ನಾನು ನಿಮಗೆ ತೊಗೊಂಬರ್ತೇನೆ. ಓಕೆನಾ? So thank you so much, love you and have a great day. Bye bye.